ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ, ಕಾಸಿನ ತಾಯಿ. ಯಾಕೆ ಬೇ ಇಲ್ಲಿ ಅಡಿಗೆ ಮಾಡಾಕತ್ತಿಲ್ಲ, ಒಳಗೆ ಮಾಡ್ಬೇಕಿಲ್ಲ?
ಯಪ್ಪ ಒಳಗೆ ಹೊಗೆ ಆಗತ್ತೆ, ಕೋಳಿ ಯಾವ ಸುಡ್ಬೇಕಲ್ಲ, ಅದಕ್ಕೆ ಈತ ಕೋಳಿ ಸಾರು ಮಾಡ್ಬೇಕು, ಅನ್ನ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ನಿಮ್ಮಪ್ಪಗೆ ಬುತ್ತಿ ಒಯ್ಬೇಕು. ಅಲ್ಲಿ ಕಸ ಬಳ್ಯಾಕತ್ತೆ ನಮ್ಮ ಇದು ದೇವ್ರದ್ದು. ಆಗಳ ಬಂದು ನೋಡಿ ಇಲ್ಲಿ ಹೆಂಗೆ ಜಗಳ ಮಾಡಿ ಹೋದ. ಬುತ್ತಿಲ್ಲ ಏನಿಲ್ಲ, ಇಲ್ಲೇ ಮಗನ ಜೋಡಿ ರಾಜನಂಗತೆ ಇರ್ಬೇಕಂತ ಮಾಡಿ ಏನು ಅಂಥೇಳಿ.
ಸೊಸಿ ಬಂದ್ರು ಮಾಡೋ ತಪ್ಪಲಿಲ್ಲ ಬಿಡು ನಿನಗೂ.
ಏಯಪ್ಪ ಏನು ಮಾಡ್ಬೇಕಪ್ಪ, ಮತ್ತು ಮಾಡಬೇಕಲ್ಲ.
ಎಲ್ಲದಾಳಕಿ, ಏನು ಮಾಡಾಕತ್ತಾಳ?
ಆಕಿ ಮನ್ಯಾಗ ಆಕಿನೂ ದಗ್ದ ಮಾಡಾಕತ್ತಾಳ.
ದೀಪ.
ಏ ಏನಾತ್ ಬಟ್ಟೆ ಒಗ್ಯಾಕತ್ತೀನಿ ಇಲ್ಲಿ?
ಬಡ ಬಡ ಹೋಗೋದು, ಹೋಗಿ ಹೆಲ್ಪ್ ಮಾಡಿ ಹೋಗೋರಿಗೆ. ಒಬ್ರೇ ಗುದ್ದಾಡಕತ್ತಾರೆ, ಊಟ ಕೆಲಸ ಒಬ್ರೇ ಮಾಡ್ತಾರೆ. ಕಿಚನ್ ಏನಿದು? ಊಟಕ್ಕೆ ಏನ್ ಮಾಡ್ರಿ ಈಗ? ಮಧ್ಯಾಹ್ನ ಊಟ ಮಾಡೋದಂತ ಬಂದ ಈಗ.
ಆ ಮುಂಜಾನೆ ಸುಟ ಎಲ್ಲಾ ಕೆಲ್ಸ ನಾನೇ ಮಾಡಾಕತ್ತೀನಿ. ಈಗ ಅವ್ರ ಒಂದಿಟ್ಟು ಒಲಿ ಹಚ್ಚಾಕತ್ತಾರ. ನಾ ಮಾಡಿದ್ರೆ ಇಷ್ಟ ಆಗಲ್ಲ ಅವ್ರಿಗೆ, ನಾ ಏನ್ ಮಾಡ್ಲಿ?
ಯವ್ವ, ನಿಮ್ ಇಷ್ಟ ಕಷ್ಟ ತೊಗೊಂಡ್ ನಾ ಏನ್ ಮಾಡ್ಲಿ? ನಾ ಹೊಟ್ಟೆ ಹಸ್ತೈತಿ, ಮಾಡ್ಕೊಡ್ರಿ ಬರ್ರಿ ಯಾರ ಒಬ್ರು.
ಬೈ ಮಾಡಾಕತ್ತೀನ ಯಪ್ಪ.
ಹಾ, ಮಾಡಿ ಮಾಡಿ.
ಈಗಾರ ಬಂದಿ ಬಟ್ಟೆ ಗಿಟ್ಟಿ ಚೇಂಜ್ ಮಾಡಿ, ಏನ್ ಹಂಗ ನಿಂತಿರ್ಕಿಲ್ಲ, ನಾ ಊಟ ಕೇಳ್ತಿಲ್ಲ ಹಂಗ.
ಏ ವೇ ವೇ ಯಾವ ಕಂಬ ಇಲ್ಲಿ. ನೀವು ಮಾಡೋ ಕೆಲಸ ನಾವು ಏನ್ ಮಾಡ್ಬೇಕು? ಮುರಿಬೇಕನು?
ಹ್ಞೂ.
ಈಗ ಏನ್ ಮಾಡ್ಬೇಕು ಹೇಳ, ನಾ ಮಾಡ್ತೀನಿ. ನೀವು ಹೆಣ್ಮಕ್ಳು ಮಾಡೋ ಕೆಲಸ ಅಲ್ಲ ಅದು. ಏ ಕೋಳಿ ತೊಂಬ ಅದ ಎಷ್ಟೊತ್ತು ಇನ್ನ ಮೇಕಪ್ ನಡ್ಸಿ ಏನ್ ಮಾಡಿ?
ಹಾ ಬಂದೆ ತಡಿ, ಎಷ್ಟ್ ಒದರ್ತೀರಿ? ಏ ನಿಮ್ಮ ಅವ್ವ ಇದು ರೆಡಿ ಆಗಾಕ ಬಿಡಂಗಿಲ್ಲ ಚಂದ ತಗೋ.
ಏನು ರೆಡಿ ಹಾಕ್ಯಾವ ಮೊದಲು ಇದ್ರ ರೆಡಿ ಮಾಡ್ಕೋಬೇಕಲ್ಲ ಮೊದಲು.
ಹಾ ರೆಡಿ ಆಗಿ ಬರ್ತೀನಿ ತಡ್ರಿ ಫಸ್ಟ್.
ಕರಿ ಅಯ್ಯಪ್ಪ, ಎಷ್ಟೊತ್ತು ಮಾಡ್ತಾಳ.
ಓ ಬರ್ರಿ ಮೇಡಮ. ಏ ಭಾರಿ ಆತವ ನಿಂದು, ನಾನು ಮಾಡ್ತೀನಿ ಬಿಡು ಬೇ. ಯಾಕೆ ಇನ್ನೇನು ಏನು ಮಾಡ್ಬೇಕು ಹೇಳು?
ಅವು ಎಲ್ಲ ಈಗ ಕಳ ಕಳ ನೀರು ಕುದ್ಯಾನ ಅದು ಹಾಕ್ಬೇಕು, ಹಾಕಿ ಪುಚ್ಚ ತೆಗಿಬೇಕು, ಅದು ಮತ್ತೆ ಇನ್ನ ಸುಡಬೇಕು, ಇನ್ನು ಭಾಳ ಐತೆ ಅದ್ರದ್ದು.
ಇಟ್ಟು ಮಾಡ್ಬೇಕಂದ್ರೆ 3 ದಿನ ಹೋತೈತಿ ನಿಮ್ಗೆ. ಇಟ್ಟು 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 ಮಾಡ್ಕೋತ ಕುಂದಿರ್ತಾರೆ.
ಹ್ಞೂ.
ಆಕಿ ಬರ್ತಾಳ ಇಲ್ಲ ಕೇಳಕ್ಕೆ ಇವತ್ತ.
ಏನು ಕಸ ಹುಡುಕ್ತಾಳ, ಏನು ದಗ್ದ ಮಾಡ್ತಾಳ ನೋಡು. ಅಲ್ಲಿ ಒಂದು ಚಕ್ಕಿ ಕಸ ಹಂಗೆ ಬಿದ್ದೈತಿ, ಯಾ ಕಡೆ ಹುಡುಕ್ತಾವ ಯಾ ಕಡೆ ಇಲ್ಲ.
ನೀ ಹೇಳ್ಬೇಕವ.
ಏನು ಹೇಳಿದ್ರೆ ಏನು ಗೊತ್ತಾ ಮಾಡೋದಿಲ್ಲ ಅವು.
ಮಾಡ್ತಾರೆ, ಯಾಕೆ ಮಾಡೋದಿಲ್ಲ? ನೀ ಹೇಳಲ್ಲ ಅಂತ ಆಕಿ ಮಾಡ್ತಾಳ, ಆಕಿ ಕೇಳಲ್ಲ ಅಂತ ನೀ ಮಾಡಿ. ಸರಿ, ಪುರ್ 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 ಹತ್ತತಿ ಈಗ. ಸ್ವಲ್ಪ ಹಿಂದೆ ಸರ್ದ್ ಕುಂದ್ರು, ಬೆಂಕಿ ಒತ್ತಿ ಬರ್ತದ. ಹಾಂ, ಹಾಕಿ.
ಮುಳುಗಿಳ್ಬ ಇದು ಮಾಡಿ ಅಯ್ಯಪ್ಪ.
ಎಲ್ಲ ತೆಗಿತೀನಿ ತಡಿ. ಒಂದು ಹೇಳ್ಕೊಂಡು ಕೇಳ್ಕೊಂಡು ಮಾಡಲ್ಲ ನೀವು ಕೆಲಸ.
ಪಪ್ಪು ಇದ್ರ ನನಗೇನು ಇದು ಕೆಲಸನೇ ಹಚ್ತಿದ್ದಿಲ್ಲ.
ಹ್ಞೂ. ನಾ ಭಾಳ ಹಚ್ತೀನಿ.
ಅಯ್ಯಯ್ಯಪ್ಪ, ನೀನು ಮಾಡಾಕ ಬರಂಗಿಲ್ಲ, ಅದಕ್ಕೆ ಬರೋದು ನನಗೆ ನಿನಗೆ.
ಹ್ಞೂ ಆಯ್ತು, ನಾನು ಕೊಯ್ತೀನಿ ತಂಬೈ.
ನೀ ಏನು ಕೊಯ್ತಿದ್ದೆ ಅಯ್ಯಪ್ಪ, ಏನು ಮಸ್ತ್ ಯಾಕಡ್ರೆ ಕೊಯ್ದು ಯಾಕಡ್ರೆ ಮಾಡಿ ಇಟ್ಟು ಅಂತೀನಿ ನಾನು.
ನೋಡಿಲ್ಲಿ ಹೆಂಗೆ ಮಸ್ತ್ ನೀ. ಇಲ್ಲ, ಮಸ್ತ್ ಕೊಯ್ತೀನಿ ನೀನು.
ಹುಡುಗ ಎಷ್ಟು ಕೊಯ್ದು ತೊಳೆದು ಚಂದಾಗಿ ಯವ್ವ ಚಂದಾಗಿ ಸುಕ್ಕ ಮಾಡ, ಇದ್ರ ಮಾಡ ಯವ್ವ, ಅಂತ ಮಸ್ತ್ ಬಿಸಿ ಬಿಸಿ ರೊಟ್ಟಿ ಪಲ್ಯ ಹಂಗೆ ಕೇಳ್ತಿತ್ತು ಹುಡುಗ ಅದು.
ಹ್ಞೂ, ನಾ ಏನು ಕೇಳ್ತ?
ನೀನು ಮಾಡಾಕ ಬರಂಗಿಲ್ಲ, ಈಗೆಲ್ಲ ಮಾಡ್ಬೇಕಲ್ಲ ಈಗ ನಾನೇ.
ಆಯ್ತು ಇರ್ಲಿ ಬಿಡು, ದೊಡ್ಡ ಮಗ ದೊಡ್ಡ ಮಗನೇ ಎಷ್ಟಿದ್ರು ಇದನ್ನ ಇನ್ನೂ ಸ್ವಲ್ಪ ಅಳಸ್ತೀನಿ. ನೀರು ತೊಂಬ ದೀಪ, ಆಕಿ ಕರಿ ಬೇ. ನಾ ಹೇಳಿದ್ರೆ ಮತ್ತೆ ನನಗೆ ಒಳ್ಳೆ ಆಮೇಲೆ ಒಳಗೆ ಹಾಕಿ ಕೊಡ್ತಾಳಾಕಿ,
ಏ ಯಾವ ನೀರು ತೊಂಬಾರ ತಾಯಿ, ನೀನು ಹಂಗೆ ಮಾಡ್ತೀಯಲ್ಲ.
ಆಮೇಲೆ ನನಗೆ ಒಳಗೆ ಹಾಕಿ ಕೊಡ್ತಾಳಾಕಿ. ನಾ ಕರ್ನೆ ನೀನೇ ಈಗ ಬೇಯ್ಬೇಕು, ನೀನೇ ಹೇಳ್ಬೇಕೆಲ್ಲ, ನೀನೇ ಒದ್ರ ಒದ್ರ ಈಗ ಮಾಡ್ಸ್ಕೋಬೇಕು ಕೆಲಸ. ಮಾಡಲ್ಲ ಮಾಡಲ್ಲ ಅಂತ ನನ್ನ ಮುಂದೆ ಹೇಳಿದ್ರೆ ನಾ ಏನು ಮಾಡಿ, ನನ್ನ ಮಾತಾ ಕೇಳಲ್ಲ ಆಕಿ.
ಏನು ಮಾಡ್ಬೇಕಪ್ಪ, ಹೇಳಿ ಸಾಕಾಗತ್ತೆ ನಮಗೆ. ಒಂದು ಸಲ ಹೇಳಿದ್ರೆ ತಿಳ್ಕೊಬೇಕು, ತಿಳಲಾರ್ದಾರ್ದ ಏನು ಹೇಳಿದ್ರೆ ಏನು ಖಾಲಿನೇ. ಕಸ ಎಟ್ಟು ಮಾಡಿ ಏಯಪ್ಪ ನೀನು,
ಹಾಂ, ಮತ್ತು
ಏ ತೆಗಿಯೋ ಎಲ್ಲ ನೋಡಿಲ್ಲಿ ಮನೆ ತುಂಬ ಕಸ.
ಒಂದು ಕೆಲಸ ಮಾಡಿದರೆ ಮೂರು ಕೆಲಸ ಆಗ್ಬೇಕು ನನ್ನ ಕೈಯಾಗ. ಅವು ಕಸನೂ ಆಗ್ಬೇಕು, ಕೆಲಸನೂ ಆಗ್ಬೇಕು.
ಅದಕ್ಕೆ ನಿನಗೆ ನೆನೆಸೋದಿಲ್ಲ ನಾನು, ಅದಕ್ಕೆ ಇಂಥರ್ದಾಗ ಆದ್ರೆ ಅವ್ಗೆ ನೆನೆಸ್ತೀನಿ.
ಸೀದಾ ಕುಂಡಿಗೆ ಬಂತು ಅದು ಊರಿಯ ಇಲ್ಲಿ, ಅದಕ್ಕೆ ಈ ಕಡೆ ಬಂದೆ. ನೀನು ಅವನಿದ್ದಾಗ ಸಣ್ಣ ಮಗ, ಅಲ್ಲಿದ್ದಾಗ ಸಣ್ಣ ಮಗ ಚಲೋ ಅಂತಿ, ಇಲ್ಲಿ ಬಂದಾಗ ದೊಡ್ಡ ಮಗ ಚಲೋ ಅಂತಿ. ಆ ಕಡೆ ಚೂಡ್ತಿ, ಈ ಕಡೆ ಇದು ಮಾಡ್ತಿ, ಎರಡು ಕಡೆ ಆಟ ಆಡಿಸ್ತಿ ನೀನು.
ಅಲ್ಲ ಮಾಡೋರು ಯಾರಿಲ್ಲ, ನೋಡೋರಾಗ್ಯಾರ ಭಾಳ.
ನನಗೆ ಬಂದ್ರೆ ನಾನೇ ಮಾಡ್ತಿದ್ನೇನ್ರಿ, ನಾ ಯಾಕೆ ನೋಡ್ತಿದ್ದೆ ರೀ?
ಏನು ಮಾಡ್ತೀರವ್ವ, ಮಾಡೋದು ಗೊತ್ತೈತೆ ನನಗೆ.
2 ನಿಮಿಷನ್ಯಾಗ ಕಡ್ದು ಒಗಿತಿದ್ದೆ ರೀ, ನೀವು ಒಂದು ತಾಸು ತೊಗೊಳಕತ್ತೀರಿ ಅದನ್ನು ಕಡ್ದೊಗ್ಯಾಕ.
ಏ ಸಾಕು ಬಿಡಿಯವ್ವ, ಅಂದಂಗೆ ಸರಳ ಅಲ್ಲ ಅದು, ಯಾವುದು ಮಾಡಿದ್ರೇ ಸರಳ ಅದು.
ನಾ ಮಾಡಿ ತೋರಿಸ್ತಿದ್ದೆ ರೀ ನನಗೆ ಬಂದಿದ್ರೆ.
ಹ್ಞೂ
ತಮ್ಗೆ ಮಾಡಕ್ಕೆ ಬರಲ್ಲ, ನಮಗೆ ಹೇಳ್ತಾರೆ.
ಹಾಂ, ನನಗೆ ಮಾಡಕ್ಕೆ ಬರಂಗಿಲ್ಲ, ಮಾಡಕ್ಕೆ ಬರ್ಲಾರ್ದ ಇಲ್ಲಿ ಮಾಡಾಕತ್ತೀನೇನು?
ಅದೇ ರೀ 2 ತಾಸು ತೊಗೊಂಡ್ರಿ ಅಲ್ರಿ ಮಾಡಕ್ಕೆ.
ನೀ ಏನು ಒಂದು ತಾಸ್ನಾಗ ಒಂದು ನಿಮಿಷನಾಗ ಮಾಡ್ತಿದ್ದೇನು?
ನಾ ಒಂದು ನಿಮಿಷ ಅಲ್ರಿ, ಒಂದು ಸೆಕೆಂಡ್ನ್ಯಾಗ ಕಡ್ದು ಒಗಿತಿದ್ದೆ ರೀ ಅವ್ನು.
ನೀ ಸಾಕು ಬಿಡವ್ವ, ದಣದಿ ಮಾತ್ನಾಗ ದಣಿಸ್ತೀರಿ ನೀವು. ಆ ಹುಡುಗಿದ್ದಾಗ ಮಾತಾಡ್ಬೇಕಿಲ್ಲ, ಇರ್ಲಾರ್ದಾಗ ಮಾತಾಡ್ತಿಲ್ಲ, ಗೊತ್ತಾಕಿತ್ತು ನಿಮ್ಗೆ.
ಅವ ಇದ್ದಾಗ ಏನು ಅವ ಏನು ದೊಡ್ಡ ಇದು ಏನ್ರಿ, ಅವ್ನ ಮುಂದೆ ಮಾತಾಡ್ತೀನಿ ರೀ.
ಹೌದಾ, ನಿನ್ಗೆ ಯಾರು ದೊಡ್ಡ ಅಗಾದ ಅಲ್ಲ ನಂಗೆ ಆತು.
ಹೌದು ರೀ, ಹೇಳಾಕ ಹೋಗ್ಯಾನ ರೀ ಅವ, ಅವ್ನು ಕರ್ಕೊಂಬಂದು ಮಾತಾಡ್ಲೇನು ರೀ?
ಹೇಳಕ್ಕೆ ಹೋಗ್ಯಾನ ಬಿಡು,
ಅವ ಅವಂಗೇನು ಅಂಜ್ತೀನಿ ಅಂತ ತಿಳ್ಕೊಂಡ್ರೆ ಏನು ರೀ?
ನೀ ಯಾರಿಗೆ ಅಂಜ ಇಲ್ಲ ಬಿಡು.
ಹಾಂ ರೀ.
ಹ್ಞೂ
ಏ ಅವು ಇನ್ನೂ ಮುಗ್ದಿಲ್ಲ, ಇನ್ನೂ ಕಡೆ ಆಗತ್ತಿರಲ್ಲ.
ಮಾಡಪ್ಪ ಅಂತಂದ್ರೆ ಅರ್ಧಂಬರ್ಧ ಮಾಡಿ ಓಡ್ ಹೋದೆಪ್ಪ ಸಂಡಾಸ್ಕ. ಅದು ನೋಡಲ್ಲಿ ಓಣಿ ತುಂಬ ಕಸ ಮಾಡಿ. ಯಾ ಮಕ್ಕಳಪ್ಪ ನೀವು ಮಾಡು ದಗದೆ ನೀವು ಎಲ್ಲ.
ಹೇಲು ಬಾ ಹೇಳಿ ಕೇಳಿ ಬರ್ತಾ ನಾನು ಮುಗಳ ಇಟ್ಕೊಂಡ್ ಕುಂದ್ರಲ್ಲ. ಹೇಲ್ ಬಂದ್ರೆ ಹೇಳಕ್ಕೆ ಹೋಗೋದು ತಪ್ಪು ನೋಡಿ ನಿಮ್ಮ ಮುಂದೆ.
ನೀನು ನನ್ನ ಮುಂದೆ ಆಟ ಮಾತಾಡ, ನನ್ನ ಮ್ಯಾಲೆ ಯಾಕಂದ್ರೆ ಎಲ್ಲಾರ್ದು ಇದು ಐತಲ್ಲ, ಭಾಳ ಇದು ಮಾಡಿ ನಾನು ಬರೀ ಎಲ್ಲ ಹಡ್ಕಂತ ನನ್ನ ಮೇಲೆ ಬರ್ತೀರಿ. ನಿನ್ನ ಹೆಂಡ್ತಿಗೆ ಏನು ಅನ್ನಕ್ಕೆ ಹೋಗ್ಬೇಡ ನೀನು.
ತಾಸಿಗೆ ಒಂದೊಂದು ದಗ್ದ ಮಾಡಿ ದಗ್ದ ಹಾಕ ನಾವು.
ಆಕಿಗೆ ಹೇಳಿದ್ರ ನೀ ಹೇಳ್ತಿ, ನೀಗೆ ಹೇಳಿದ್ರ ಅಕ್ಕಿ ಹೇಳ್ತಾಳ. ಯಾರಿಗೆ ಹೇಳ್ಬೇಕು? ಆ ಕಡೆ ಹೇಳಿದ್ರೆ ಈ ಕಡೆ ಸಿಟ್ಟು, ಈ ಕಡೆ ಹೇಳಿದ್ರೆ ಆ ಕಡೆ ಸಿಟ್ಟು.
ಆಕಿಗೆ ಹೇಳ್ಬೇಕು.
ಅದಕ್ಕೆ ಹೇಳೋದ ಬಿಟ್ಟಿದ್ದೆ ನಾನು. ಅಕ್ಕಿಗೆ ಹೇಳ್ಬೇಕಂದ್ರೆ ಅಕ್ಕಿ ಅಂತಾಳೆ, ನಿಮ್ಮ ಅವ್ಗೆ ಹೇಳ್ಬೇಕಂತ.
ಹೌದಾ?
ಹಾಂ.
ಅಂದ್ರೆ ನಾ ಕರ್ಕೊಂಬಂದಿನೇನ, ನನಗೆ ಆಕಿ ಕರ್ಕೊಂಬಂದ?
ಯಾರ್ದಾರ ಕರ್ಕೊಂಬರಲ್ಲ ಯಾಕೆ ಬೇ? ಆಗಿದ್ದಾಗೈತಿ.
ಹ್ಞೂ ಹಾಂ, ಮತ್ತೆ
ಈಗ ನೀ ಹಿಂಗೆ ಮಾಡ್ಕೋತ ಕೂತ್ರೆ ಹೆಂಗೆ? ಅಕ್ಕಿ ನೀರ್ಸ್ ನೀ ಕಟ್ಟಿ, ನೀ ನೀರ್ಸ್ ಅಕ್ಕಿ ಕಟ್ಟಿದ್ರೆ ಬಾಳೆ ಆತವನು? ಬಿಡ್ರಿ ಅವನ.
ತಾನು ಮಾಡ್ಬೇಕು ಅದನ್ನು.
ಒಬ್ರಿಗೊಬ್ರು ಹೇಳ್ಕೊಂಡು ಇದು ಮಾಡ್ಕೊಂಡು ಕುಂದ್ರಬೇಕು. ಅಡುಗೆ ಮಾಡಾಕತ್ತೀನಿ, ನಿನಗೆ ಲೆಗ್ ಪೀಸ್ ತೆಗಿ ಅಂತ ಹೇಳಿದ್ದೆ ನಾನು.
ಹಾಂ, ತೆಗ್ದೀನಿ ನೋಡು.
ಮೂರು ತೆಗೆದ್ರ ನಾಲ್ಕು ತೆಗಿಬೇಕಿಲ್ಲ? ನಾ ಎರಡು ನೀ ಎರಡು ತಿಂತಿ.
ಯಪ್ಪ, ಆಕಿ ಮಾತಾಡಕತ್ತಿ ಮಾತಿಗ್ನಾಗ ಅದು ಇದು ಮಾಡಿಬಿಟ್ಟೆ ನಾನು. ಆಕಿ ಬರೇ ಇದ್ರ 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 ಮಾತಾಡ್ತಾಳೆ.
ಆಯ್ತು ಬಿಡು.
ಒಂದು ದಗ್ದ ಮಾಡಂಗಿಲ್ಲ, ಒಂದು ಏನಿಲ್ಲ, ತಾಸಿಗೆ ಒಂದು ದಗ್ದ ಮಾಡ್ತಾಳೆ. ನಮ್ಗೆ ಮಾಡಿ ಮಾಡ ರಗಡಾಗಿ ಹೋಗೈತೆ ಆ ಕಡೆ. ಏನು ಮಾಡಾಕತ್ತೀವ?
ಟಮಾಟ್ ಕ್ಯೂಚ್ ಮಸಾಲೆ ರೆಡಿ ಮಾಡಾಕತ್ತೀನ್ರಿ.
ಕ್ಯೂಚ್ ಬೇಡ, ಮಿಕ್ಸರ್ದಾಗ ಹಾಕು. ಏನು ಬರೇ ಹಾಂ, ಯಾವ ಹಿಂಗೆ ಮಾಡ್ಕೋತ ಕೂತ್ರೆ ಹೆಂಗೆ ನೋಡಿ, ಯಾವಾಗ ಮಾಡಾಕಿ ಯಾವಾಗ ಬಿಡಾಕಿ.
ಮಿಕ್ಸರ್ನ್ಯಾಗ ಕ್ಯೂಚ್ ಮಾಡಿದ್ರ ಚಲೋ ಆಕೈತ್ರಿ. ಏನ್ ಚೆನ್ನಾಗಿ ಹಾಕಿರಿ?
ಈ ಬುತ್ತಿಗೆ ಬಂದು ಬುತ್ತಿ ಒಂದು ಮಾಡಂತಂದಾನ, ಬುತ್ತಿ ಒಂದು ಕಟ್ಟಬೇಕು.
ಮತ್ತ ರುಚಿ ಆಗ್ಬೇಕನ್ ಬ್ಯಾಡ್ರಿ.
ಮಾರಿ ನೋಡು ಹೆಂಗೆ ಆಗಿತ್ತು
ಯಾರ್ದ್ರಿ?
ನಿಮ್ಮ ಮಾವಂದು.
ಹಾಂ ರೀ.
ಹ್ಞೂ, ಹೊಟ್ಟೆ ಊಟ ಇಲ್ಲ ಮಾರಿ ಆ ಕಡೆ ಆಗಿತ್ತು ನೋಡಿ ಇಲ್ಲ. ಹ್ಞೂ, ಎಲ್ಲಾರ್ದು ನೋಡೀನಿ, ನೀವು ಎಲ್ಲ ಮಾಡಿದ್ದು ನೋಡ್ಬೇಕಾದ್ರೆ ಮಾಡಬಾರ್ದು, ಸುಮ್ಮನೆ ಇರ್ಲಿ ಅಂತ ಮಾಡಾಕತ್ತೀನಿ.
ಯಾರು ಎಲ್ಲಾರು ತಿಂತಾರಲ್ರಿ.
ತಿಂತಾರ ಬಿಡು, ಮಾಡಾಕರ್ಬೇಕಲ್ಲವ.
ಹ್ಞೂ,
ಇಬ್ಬರು ಸಂಸಾರ ಇದ್ರು ಭೀ ಒಲಿ ಮುಂದೆ ತಪ್ಪಲಿಲ್ಲ ನನಗೆ.
ನನಗತ್ರ ಮಾಡಕ್ ಬರಲ್ರಿ.
ನಾನು ಎಂಥ ಕರ್ಮ, ಯಾರು ಒಂದು ಬಿಸಿ ಬಿಸಿ ರೊಟ್ಟಿ ಒಂದಿಟ್ಟು ಪಲ್ಯ ಮಾಡ ಯಾರು ಉಣ್ಣವ ಅಂತ ಯಾರು ಉಣ್ಲಿಲ್ಲ.
ನನಗೆ ನಾವು ಮಾಡಕ್ ಬಂದಿದ್ರೆ ಆಗಳ ಮಾಡ್ತಿದ್ದೀರಿ ನಾವು.
ಹೌದೇವ, ಮತ್ತೇನು ಮಾಡೋದು, ಮಾಡ್ಲಾರ್ದವ್ರಿಗೆ ತೊಗೊಂಬಂದಾರ ಮತ್ತು ಕರ್ಕೊಂಬಂದಾರ, ಏನು ಮಾಡೋಕ್ಕಾಗ, ನಮ್ಮ ಹಣೆ ಬಾರದು.
ನಿಮ್ಮ ಮಗನಿಗೆ ಬೈರಿ, ನನಗೆ ಯಾಕೆ ನನ್ನ ಮುಂದೆ ಯಾಕೆ ಮಾತಾಡ್ತೀರಿ?
ಯಾರಿಗೆ ಬೇಡ ಬೇಡ ಮಾಡೋದು ಬೇಡ, ನಂದ ಕರ್ಮ ಐತೆ ಅನ್ನೋದು. ಈಗ ಏನು ಮಾಡ್ತಿ ಗೊತ್ತನ್ನಿ, ಬಡ ಬಡ ಅನ್ನ ಮಾಡು.
ಏನು ಮಾಡ್ರಿ? ಹಾಂ, ಒಂದರ ಕೆಲಸ ಮುಗಿಸ್ತೀನಿ ತಡ್ರಿ. ಈಗ ಮಸಾಲೆ ರೆಡಿ ಮಾಡಿ ಅನ್ನಕ್ಕೆ ಇಡ್ತೀನಿ ರೀ.
ಯಾವ ಅದಕ್ಕೆ ಕೀಚ್ಕೋತ ಬಾರ ಒಂದ್ರ ತಾನ ಎಷ್ಟೊತ್ತಾತ್ ನೋಡಿ ನೀ ಮಾಡಾಕತ್ತಿ ದಗ್ದ.
ನಿಮ್ಮಂಗೆ ಚಿಕನ್ ಕಡಿಯೋರ್ಗತ್ ಮಾಡಿರಿ ಏನ್ರಿ? ನೋಡ್ರಿ ಎಷ್ಟು ಫಾಸ್ಟ್ ಕ್ಯೂಚಾಕತ್ತೀನಿ ರೀ.
ಈಗ ನೋಡಿ, ಈಗ ಈ
ಅದು ಕ್ಯೂಚ್ ತಿಂದು ನೋಡ್ರಿ, ಅಡಿಗೆನೇ ಭಾರಿ ರುಚಿ ಆಕೈತ್ರಿ. ಅಲ್ಲಿ ಮಿಕ್ಸರ್ನ್ಯಾಗ ಹಾಕತ್, ಮಿಕ್ಸರ್ನ್ಯಾಗ.
ಏನು ಮಾಡ್ತಿ ನೋಡವ, ಏನು ಕಿವುಚ್ತೀಯ ಏನು ಬಿಡ್ತೀಯ, ಯಾವಾಗ ಮಾಡ್ತಿ ಯಾವಾಗ ಕಳಿಸ್ತಿ.
ನಾ
ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ ನೋಡು, ದಗ್ದ ಮಾಡಿ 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 ಮಿಕ್ಕೈತಿ.
ನಾ ಮಾಡಾಕತ್ನಿ ಅಲ್ಲ ಅನ್ರಿ, ಇನ್ಯಾಟ್ ಮಾಡ್ಬೇಕ್ರಿ?
ಒಂದು ಕೆಲಸ ಮಾಡ್ತಿದ್ದಿ, ಮಾಳಿಗೆ ಮೇಲೆ ಒಮ್ಮೆ ಬರ್ತಿದ್ದಿ, ಅಲ್ಲಿ ಬತ್ತದಾಗ ಒಮ್ಮೆ ಕಾರ್ಕೊಳಕ್ ಹೋಗ್ತಿದ್ದಿ, ಮತ್ತೆ ಈ ಕಡೆ ಹೊರಗೆ ಒಮ್ಮೆ ಅಡ್ಡಾಡ್ತಿದ್ದಿ.
ಮತ್ತೆ ಏನು ಮಾಡ್ಬೇಕ್ರಿ? ಆ ಹೇಸ್ಗಿತನ ಮಾಡಿರಿ ಕಾರ್ಕೊಲ್ಲರ್ ಏನು ಮಾಡ್ತಾರೆ?
ಏಸ್ಗೆ ಅಂತಿ ಅದನ್ನ ತಿಂತೀಯಲ್ಲ.
ಮತ್ತೆ ತಿನ್ಬೇಕಲ್ರಿ ಒಟ್ಟಿಗೆ.
ಸ್ವಚ್ಛ ಮಾಡಿ ಇಡೋದು ಕಲಿಬೇಕು ಒಂದಿಟ್ಟು. ಅದನ್ನ ಇದನ್ನ ಯಾಕಡ್ರೆ ಯಾಕಡ್ರೆ ಮಾಡೋದು. ಕಸ ಹುಡುಕ್ತಿದಿ, ಯಾರು ಹೊಳ್ಳಿ ನಾ ಹುಡುಕ್ಬೇಕು. ಮತ್ತು ಬಾಂಡೆ ತಿಕ್ತಿದಿ, ಹಂಗೆ ಇರ್ತಾರೆ.
ನಿಮ್ಗೆ ಯಾರು ಒಳ್ಳೆ ಹುಡುಗ ಅಂದಾರ? ಹಂಗ ಬಿಡ್ಬೇಕ್ರಿ, ನಾ ಹುಡುಕ್ತೀನಿಲ್ರಿ ವಾಪಸ್.
ಮತ್ತು ಅಯ್ಯ, ಆ ಹುಡುಗ ನೋಡು ಬಾಂಡೆ ಹೆಂಗೆ ತಿಕ್ಕ ಅಂತ ನಿಂದಿರ್ತಾಳ.
ಮೂರ್ ಹೊತ್ತು ಹುಡುಕ್ತೀನ್ರಿ ನಾ, ಹೆಂಗ್ ಹುಡುಕ್ಬೇಕ್ರಿ ನಿಮಗ?
ಏನು ಹುಡುಕ್ತೀವ ತೆಳಗ ಅದು ನಡಾನೇ ಬಗ್ಗಂಗಿಲ್ಲ ನಿಮ್ಮದು. ಹಿಂಗ ಮ್ಯಾಗ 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 ಮಾಡ್ತೀರಿ.
ಆಟ್ರ ಮಾಡ್ತೀವಲ್ರಿ ನಾವೇನೋ ಸಣ್ಣವ್ರದಿ, ಆಟ್ರ ಮಾಡ್ತೀವಲ್ರಿ.
ಕೆಲಸ ಮಾಡೋದು ದಗದ ನಿಮ್ಗೆ ಎಲ್ಲ. ಸಣ್ಣರದಿರವ ಇನ್ನ ಈಗ
ಕೂಸದೀವ್ರಿ ನಾವೇನ.
ಕೂಸ್ಗಳದಿರಿ ನೀವು. ಪ್ರೇಮ ಕಡೆ ಹೋದ?
ನಾನು ಏನು ಹೇಳಕ್ಕನ್ರಿ?
ಮತ್ತು ನೀವು ಹೇಳಾರ್ದಿನ ನನಗೆ ಹೇಳಂಗಿಲ್ಲ, ನಿನ್ಗೆ ಹೇಳ್ತಾನ. ತೆಗ್ದಾರ ನೀರು ಥರ ಅಲ್ಲಿ ನಳ ಬಿಟ್ಟಾವು, ಹಂಗ ಬಿಟ್ಟ ನೋಡು ಹುಡುಗ. ಒಟ್ಟು ನೀರು ತುಂಬ ಇಲ್ಲ, ಒಂದು ಏನಿಲ್ಲ. ಇಂಥದ್ದು ಮಾಡಂದ್ರೆ ಮಾಡ್ತಾನ ನೋಡು ಕಾರ್ಬಾರ್.
ಕೆಲ್ಸಕ್ಕೆ ಹೋಕ್ಕನ್ರಿ, ಅವ್ನ್ ಬ್ಯಾಸ್ರ ಆಗತ್ರಿ ಹೋಗಿ ಬಂದು.
ಮತ್ತೆ ಅಷ್ಟು ತಿಳುವಳಿಕಿದ್ದಾಕಿ ನೀ ಮಾಡ್ಬೇಕು. ಯಾವ ನಮ್ಮ ಅತ್ತಿ ಇಷ್ಟು ದಿನ ಮಾಡಿ ಮಾಡಿ ದಣದಾಳ, ಈಗ ಇದು ಮಾಡ್ಬೇಕಂತೇಳಿ.
ನನಗ ಕೊಡ ಹೊತ್ತು ತುಂಬಾಕ್ ಆಗಲ್ರಿ. ಹಾ, ನನಗ ರೂಢಿ ಇಲ್ರಿ. ನಾವು ಮೋಟ್ರ ಹಚ್ತಿದ್ದೀವ್ರಿ, ಒಳಗ ಬರ್ತಿದ್ವು ನೀರು.
ಹೌದಾ? ಹೌದವ್ವ ಯವ್ವ ಗಣ.
ನಾವು ಕೊಡ ಹೊತ್ತ ತುಂಬೋರಲ್ರಿ ನಾವು.
ಹೌದು ಹೌದು ಹೌದು, ಎಲ್ಲ ನೋಡಿದ್ದೈತಿ.
ಹೌದ್ರಿ,
ಸುಮ್ ಕುಂದ್ರು. ಈಗ ಬರೋಣ, ಎಲ್ಲರಿಗೂ ಮಜಾ ಬರುತ್ತೆ ಮಜಾ. ನೀವು ಮಾಡಕ್ ನಿಮ್ಮ ಇಚ್ಛೆ ಅಲ್ಲ ಅದು.
ಮಜಾ ಇಲ್ರಿ, ಸಜಾ ಇಲ್ರಿ ಇಲ್ಲಿ. ನಮ್ಗೆ ಹೆಂಗ್ ಇರ್ತೀವಿ ನಾವ್, ಹೆಂಗ್ ಇದೀವಿ ಹಂಗ ಅದೀವ್ರಿ.
ಹೌದವ್ವ.
ಹಾಂ ರೀ,
ಆರ್ಸಿಸ್ ಮನಿ ನೋಡಿರ್ಯಾ?
ಹಾಂ ರೀ,
ಶಿಸ್ತನಾಗಿ ಒಂದಿಟ್ಟು ನಾಷ್ಟ ಮಾಡ್ತೀರಾ, ಶಿಸ್ತನಾಗಿ ನಿದ್ದೆ ಹೊಡಿತೀರಿ ನೋಡು, ಹೊತ್ತು ಮುಣುಗುತ್ತಾನ.
ಮಕ್ಕೋತೀವ್ರಿ ಮತ್ತೇನ್ರಿ. ಮತ್ತು ನಾಷ್ಟ ಮಾಡಿ ಕೆಲಸ ಮಾಡಿ ಏನು ರೆಸ್ಟ್ ಮಾಡ್ಲಾರ ಏನು ಮಾಡ್ಬೇಕ್ರಿ ಮತ್ತೆ?
ಅದೇ ಅಲ್ಲಿ ಯಾರು ಉಂಡ್ರೇನು ಬಿಟ್ರೇನು ಏನು ಕೇಳಬೇಡ್ರಿ, ಮಾಡಬೇಡ್ರಿ.
ಇನ್ನ ಇಷ್ಟು ಮಾಡ್ತೀವ್ರಿ ಹಿಂಗೆ ಅಂತೀರಿ, ಮಾಡ್ಲಾರ್ದವ್ರು ಸಿಕ್ಕಿದ್ರೆ ಏನು ಮಾಡ್ತಿದ್ದೀರಿ?
ಮಾಡ್ಲಾರ್ದವ್ರು ಸಿಕ್ಕ್ರಂದ್ರೆ ಬರಿ ಕೊಡ್ತಿದ್ದೆ ಅವ್ರಿಗೆ.
ಹಾಂ, ಅದಕ್ಕೆ ನಾವು ತಡ್ಕೊಂಡಿವ್ರಿ ಈಗ.
ಹಂಗಲ್ಲ, ಸುಮ್ಮ ಹೋಲ್ ಬಿಡು ಸಣ್ಣ ಅದಾವ ಅಂತ ನಾ ಅಂತೀನಿ, ಮತ್ತೆ ನನಗೆ ಜಬರ್ಸ್ತೀರಲ್ಲ. ಒಂದಿನಾರ ರೊಟ್ಟಿ ಮಾಡ್ಬೇಕು, ಒಂದಿನಾರ ಪುಟ್ಟಿ ತುಂಬ ರೊಟ್ಟಿ ಮಾಡ್ರಿ ನೀವು. ಇಬ್ರು ಇದ್ರು ಇಬ್ರು ಹಾಗೆ ಹಂಗಾದಿರಿ.
ಪುಟ್ ತುಂಬ ಯಾಕೆ ಮಾಡ್ಬೇಕ್ರಿ? ಹೊಟ್ಟೆ ತುಂಬಾಕ ಮಾಡಿದ್ರೆ ಸಾಕ್ರಿ.
ಹಾಂ, ಅದೇ ಮತ್ತೆ
ಪುಟ್ ತುಂಬ ಯಾಕೆ ಮಾಡ್ತಾರ್ರಿ? ಹುಚ್ಚಿಗೆ ಹಿಡ್ದೈತೆ ಏನ್ರಿ?
ಒಂದು ಪುಟ್ಟ್ಯಾಗ ಪಲ್ಯ ಪುಟ್ಟ್ಯಾಗೂ ಇರಬಾರ್ದು, ಈ ಏನ ಬಗುಣ್ಯಾಗ ಪಲ್ಯ ಇರಬಾರ್ದು, ಪುಟ್ಟ್ಯಾಗ ರೊಟ್ಟಿ ಇರಬಾರ್ದು. ಹಂಗೆ ಸಂಸಾರ ಮಾಡ್ಯಾರ ನೀವು.
ಹೊಟ್ಟಿಗೆ ಏಟ್ ಬೇಕು ಅಟ್ ಮಾಡ್ತಾರ್ರಿ.
ಅದೇ ಮತ್ತೆ ಮಂದಿ ಯಾರ ಬಂದ್ರಂದ್ರೆ ಉಣ್ಬಾರ್ದು, ಅವ್ರು ನೀರು ಕುಡ್ದು ಹೋಗ್ಬಿಡ್ಬೇಕು ನೋಡು.
ಅವ್ರಿಗೆ ಮತ್ತೆ ಬೇರೆ ಮಾಡ್ಕೊಟ್ರ ಆತ್ರಿ ಇಡ್ಲಿ ದೋಸೆ.
ಹ್ಞೂ, ಅಲ್ಲಿ ತನಕ ಕುಂದಿರ್ತಾರ ಅವರು.
ಕುಂದಿರ್ತಾರ್ರಿ ಬೇಕಂದವ್ರು, ಬ್ಯಾಡಂದವ್ರು ಹೋಗ್ತಾರ.
ಅರ್ಜೆಂಟ್ದಾಗ ಬಂದವರು ಕುಂದಿರ್ತಾರ ನಿನಗೆ.
ಬೇಕಂದವ್ರು ಕೂತ್ ತಿಂದು ಹೋಕ್ಕಾರಿ, ಬ್ಯಾಡಂದವ್ರು ಚಾ ಕುಡ್ದು ಹೋಕ್ಕಾರ್ರಿ.
ನಿನ್ನಂಗೆ ಎಲ್ಲಿ ಮಾತಾಡಕ್ಕೆ ಹೋಗುನವ ಯವ್ವ, ನೀ ಹೇಳ್ದಂಗೆ ಕೇಳಿದ್ರಂದ್ರೆ ಆತು.
ನಾ ಹೇಳ್ದಂಗೆ ಕೇಳಂತ ಯಾರಂದಾರ ನಿಮಗೆ?
ಸಾಕು ಬಿಡವ, ನನಗೆ ವಾದ ಹಚ್ಚಬೇಡ. ನಾನು ಮೊದ್ಲ ನಾನು ತೆರಿ ಸುದ್ದಿಲ್ಲ.
ವಾದ ನೀವು ಹಚ್ಚಾಕತ್ತೀರಿ, ನಾ ಅಲ್ರಿ.
ಮತ್ತೀಗ ರೊಟ್ಟಿ ಬಿಟ್ಟು ಹೋಗ್ಬಿಡಾಕಿ ನಾನು. ಮತ್ತೆ ಏನಂತಾರಲ್ಲ, ತಲೆ ಕೆಟ್ಟೈತೆ ನಾನು ಮೊದ್ಲ ಮಾಡಿ ಮಾಡ್ದಾಗ್ರ
ನೀವು ಹಂಗೆ ಮಾಡಬೇಡ್ರಿ, ನಿಮ್ಮ ಮನೆಯಾಗ ಮಾಡಕ್ಕೆ ಬರಲ್ರಿ ಮೊದ್ಲು.
ನೋಡ್ ಮತ್ತೆ.
ಮಸ್ತ್ನಾಗ ಚಿಕನ್ ಮಾಡಿಬಿಡ್ರಿ, ಮಸ್ತ್ನಾಗ ಉಂಡ್ಬಿಡಮ್ರಿ ಎಲ್ಲಾರು.
ಮಸ್ತ್ ಆಗುತ್ತೆ. ಇನ್ನ ಗ್ಯಾಸ್ ಮ್ಯಾಗ ಚಲೋ ಆಗಂಗಿಲ್ಲ.
ಹೌದ್ರಿ.
ಮಸ್ತ್ ಅಡ್ಗೆ.
ನಿಮ್ಮ ಕೈಯಂದು ಉಣ್ಲಾರ ಎಷ್ಟು ದಿನ ಆತ್ರಿ ಚಿಕನ್?
ಹ್ಞೂ, ಈಗ ಮಾಡ್ತೀನಿ ನೋಡಿ, ಮಸ್ತ್ ಆಗುತ್ತಾ ಉಣ್ಣಾಕತ್ತ. ಹೊಟ್ಟೆ ತುಂಬ ಊಟ ಮಾಡಿ ಗಪ್ರ ಮಕ್ಕೊಬಿಡ್ರಿ.
ಹಾಂ.
ದಗದ ಎಲ್ಲ ಮಾಡಿ ಎಲ್ಲ ಮಾಡಿರ್ತೀನಿ, ಏನಿರ್ತದಲ್ಲ.
ಹಾಂ ರೀ. ಆದರೂ ನಿಮ್ಮಂಥ ಅತ್ತಿ ಪಡ್ಯಾಕ ನಾವು ಪುಣ್ಯ ಮಾಡಿರ್ಬಿಡ್ರಿ.
ಏನೈತಿ ನೀವು ಯವ್ವ, ದೇವ್ರಿಗೆ ಗೊತ್ತಿದ್ದ ಮಾತು. ನಿಮ್ಮಂಥ ಸೊಸಿ ಪಡ್ಯಾಕ ನಾ ಪುಣ್ಯ ಮಾಡಿನಂತ ನಾ ಅಂತೀನಿ, ನೀವು ಹಂಗಂತೀರಿ.
ಇದು ಚಿಕನ್.
ಅಲ್ಲ ಅಂದರೂ ನೋಡು ನನ್ನ ಗುಣ ಹೆಂಗೈತಿ. ಇಬ್ರು ಸೊಸ್ದಾರ ಎಲ್ಲಿ ಹುಡುಕ್ಯಾಡ್ದು ಬೇಡ, ಮಾಡೋದು ಬೇಡ, ಸೀದಾ ನಮ್ಮ ಮನೆ ಹುಲಿಗೆಮ್ಮ ಹೆಂಗದ ಅಂದಿ ನೀನು, ಹೆಂಗೆ ಹುಡುಕ್ಯಾಡ್ಕೊತ ಬಂದಿರಿ ನೋಡು.
ಹಾಂ ರೀ.
ಭಾರಿ ಒಳ್ಳೆ ಕೆಲಸ.
ಅಲ್ರಿ, ಅವ್ರಿಗೆ ಗೊತ್ತಿದ್ದ ತಿಳುವಳಿಕೆ ಇತ್ತಂದ್ರಿ ಅವ್ರು ತಿದ್ಕೊಂಡ್ ಮಾಡ್ಕೊಂಡ್ ಹೋಗ್ತಾರ್ರಿ.
ಅಲ್ಲ, ಎಟ್ಟ ಚಂದ ಇಟ್ರ ಸೊಸ್ತಾರಂದ್ರು ಅತ್ತಿಗೆ ಸೊಸಿಗೆ ಜಗಳ ಬರೇ ಬರ್ತೈತಿ.
ಹಾಂ ರೀ.
ಆದ್ರೆ ಅದು ಎಲ್ಲ ನಾವು ತಲೆಯಾಗ ಇಟ್ಕೋಬಾರ್ದು.
ಅವು ಜಗಳ ಇದ್ದಿದ್ರೆ ಚಂದ ರೀ ಅವು.
ಹಾಂ, ಮತ್ತು ಅದ್ರಾಗ ಮಜಾ ಬರ್ತಾ, ಅದ್ರಾಗ ಪ್ರೀತಿ ಇರ್ತ.
ಜಗಳ ಖುಷಿ. ಹೌದ್ರಿ.
ಅದು ಜಗಳ ಮಾಡ್ಲಾರ್ದ ಒಳಗ ಇರ್ತಾರಲ್ಲ, ಅದ್ರಾಗ ಬರಂಗಿಲ್ಲ ಅದು.
ಹೌದೌದ್ರಿ. ಮಸಾಲೆ ಎಲ್ಲ ರೆಡಿ ಮಾಡೀನ್ರಿ, ಮಾಡಿಬಿಡ್ತೀರಿ?
ಹ್ಞೂ, ಮಾಡಿಬಿಡ್ತೀನಿ, ರೆಡಿ ಮಾಡಿಟ್ಟಿಲ್ಲ.
ಹಾಂ. ಈ ಸದ್ಯ ಏನು ಕೊಡ್ರಿ ನಿಮ್ಗೆ?
ಈಗ ಒಂದಿಟ್ಟು ಎಣ್ಣೆ ಕೊಡೆವು,
ಹಾಂ.
ಎಣ್ಣೆ ಕೊಡು, ಖಾರ ಕೊಡು, ಬಡವು.
ಅದು ಎಣ್ಣೆ ಭಾಳ ಬಿಡುತ್ತಲ್ರಿ, ಸ್ವಲ್ಪ ಹಾಕ್ಬೇಕನ್ರಿ.
ಹ್ಞೂ
ಈಗ ಅರ್ಶಿನ ತಗೋರಿ.
ಹ್ಞೂ
ಫಸ್ಟ್ ಟಮಾಟಿ ಹಾಕ್ತೀರಿ.
ಹ್ಞೂ, ಟಮಾಟಿ ಹಾಕಿ.
ಹ್ಞೂ ಇಡ್ರಿ.
ಹ್ಞೂ, ಸಾರು ಕುದ್ಸಾಕಿಟ್ಟಿನಿ. ನೀ ಏನೈತಿ ಆ ಹುಡುಗಿ ಜೋಡಿ ಜಗಳ ಪಗಳ ಮಾಡ್ಕೊತ ಕೂತಿ ನೋಡು, ಚಂದ ನೋಡ್ಕೊ. ನಾ ಬರುತಕ ರೊಟ್ಟಿ ಬುತ್ತಿ ನಿಮ್ಮಪ್ಪ ಕೊಟ್ಟು ಬರ್ತೀನಿ. ಹಾಂ ಹ್ಞೂ, ನಿಮ್ಮಪ್ಪ ಕೊಟ್ಟು ಬರ್ತೀನಿ ಅಪ್ಪ. ಅವ್ನು ಕೊಡ್ಲಿಕ್ಕಂದ್ರೆ ನಡೆಯಂಗಿಲ್ಲ.
ಸುಂದರ, ಅತಿ ಸುಂದರ.
ಅಯ್ಯಯ್ಯ, ನೀನೇ ಸುಂದ್ರಾಳ.
ಹ್ಞೂ, ನನಗೆ ಗೊತ್ತೈತೆ ಅದು ಏನು.
ಪ್ರೇಮ, ನೀನು ಅತ್ತಿ ಸೊಸಿ ಜಗಳ ಆಡುವಾಗ ಅವ್ರಿಗೆ ಬಿಡ್ಸಕ್ ಬರೋದು, ಅವ್ರಿಗೆ ಬುದ್ಧಿ ಮಾತು ಹೇಳೋದು ಎದಕ್ಕೆ ಮಾಡಂಗಿಲ್ಲ ನೀನು?
ಹ್ಞೂ, <laughs>
ಜಗಳ ಆಡ್ಲಕ್ ಬಿಡ್ತೀಯೇನು?
ನನ್ನ ಕಿವ್ಯಾಗ ಏನು ಹೂವಿನ ತೋಟ ಗಿಟ ಕಾಣಕತ್ತೈತಿ ಏನು?
ಯಾಕ?
ಇಬ್ಬರು ಕೂಡಿ ಜಗಳ ಆಡ್ದಂಗೆ ಮಾಡಿ ನಾನು ನಿನಗೆ ಸಪೋರ್ಟ್ ಮಾಡೋ, ನಮ್ಮ ಅವ್ವ ನನಗೆ ಹಾಕೊಂಡು ಜಜ್ಜುದು, ನಮ್ಮ ಅವ್ಗೆ ನಾ ಸಪೋರ್ಟ್ ಮಾಡೋ, ನೀ ನನಗೆ ಹಾಕೊಂಡು ಜಜ್ಜುದು, ಇಬ್ಬರು ಹಾಕಿ ರುಬ್ಬಕಂತ ಮಾಡ್ರಿ. ನಿಮ್ಮ ಅತ್ತಿ ಸೊಸೆ ಆಟಗಳು ನನಗೆ ಗೊತ್ತಿಲ್ಲ ಅಂತ ಮಾಡ್ರಿ. ನೀವು ಅತ್ತಿ ಸೊಸೆ ಆಟಗಳು ಒಂದೇ ತಾಸಿನ, ಒಂದು ತಾಸು ಜಗಳ ಆಡ್ತೀರಿ, ಮತ್ತು ಒಂದು ತಾಸು ಒಳಗೆ ಯಾವ ಹೋಲ್ ಬಿಡು ಸೊಸೆ ಅಂತೀರಿ, ಹೋಲ್ ಬಿಡು ಅತ್ತೆ ಅಂತೀರಿ. ಅತ್ತಿ ಸೊಸೆ ನಡ್ಬಾರ್ಕ ನಾವು ಬಂದು ಸಿಕ್ಕು ನಾವು ಹುಚ್ಚರಾಕೀವಿ. ಅದಕ್ಕೆ ನಾವು ಯಾವತ್ತೂ ಅಡ್ಡ ಬರಲ್ಲ.
ಅಡ್ಡ ಬಂದು ನಾವು ಕೆಟ್ಟೋರಾಗಲ್ಲ, ನಮಗೆಲ್ಲ ಗೊತ್ತೈತಿ. ಅತ್ತಿ ಸೊಸಿ ಜಗಳ ಒಂದು ತಾಸು ಅಷ್ಟೇ ಅವು, ನಾವೆಲ್ಲ ತಿಳ್ಕೊಂಬಿಟ್ಟಿವಿ. ಗಂಡ ಹೆಂಡತಿ ಜಗಳ ಹೆಂಗೆ ತಪ್ಪಿದ್ದಲ್ಲ ಹಂಗೆ ಅತ್ತಿ ಸೊಸಿ ಜಗಳನೂ ತಪ್ಪಿದ್ದಲ್ಲ. ಎಷ್ಟೇ ಚಂದ ಇದ್ರೂ ಸಣ್ಣ ಪುಟ್ಟ ಜಗಳ ಬಂದೇ ಬರ್ತಾವೆ. ಅದಕ್ಕೆಲ್ಲ ನೀವು ಗಂಡನ ಜೊತೆ ಹೆಂಗೆ ಮನಸ್ತಾಪ ಕೆಡ್ಸ್ಕೊಳ್ಳಲ್ಲ ಹಂಗೆ ಅತ್ತಿ ಜೊತೆನೂ ಕೆಡ್ಸ್ಕೊಳ್ಳಲ್ಲ. ಅವೆಲ್ಲ ಒಂದು ಆತಿರಿ, ಆಮೇಲೆ ನಡಬರ್ಕ್ ಬಂದು ನಮಗೆ ರುಬ್ತೀರ ಅಂತ ಗೊತ್ತೈತಿ. ಹೋಗು.
ಏ, ಆದ್ರೂ ಬಾರಿ ಶಾಣೆ ಆಗಿ ಬಿಡಪ್ಪ ನೀನು.
ಹ್ಞೂ, ಗೊತ್ತೈತ, ಹೋಗು.
ಹಾ, ಭಾಳ ಶಾಣೆ ಆಗಿ.
ಹ್ಞೂ, ಹೋಗಿ ಹೋಗಿ, ಶಾಣೆಕದಿ.
ತಾಳಪ್ಪ.
ಅತ್ತಿ ಸೊಸಿ ಜಗಳ ಮಾಡಕ್ಕೆ ಬಿಡ್ಸಕ್ಕೆ ಹೋಗಿ ನಡ್ಬಾರ್ಕ್ ನಮ್ಮನ್ನು ಹಾಕಿ ರುಬ್ತಾರ. ಯಾರೂ ನಡ್ಬಾರ್ಕ್ ಹೋಗಬ್ಯಾಡ್ರಿ.